ಸ್ಕಿನ್ ಗ್ಲೋ ಆಗ್ತಕ್ಕಂಥ ಒಂದಿಷ್ಟು ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹುಳಿ ಅಂಶವನ್ನು ಹೊಂದಿರತಕ್ಕಂಥ ಹಣ್ಣುಗಳಲ್ಲಿ ವಿಟಮಿನ್ ಸಿ ಅಂಶ ಚೆನ್ನಾಗಿರ್ತದೆ. ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡುತ್ತದೆ. ಕ್ಯಾರೆಟು, ಬೀಟ್ರೂಟು, ಬೂದು ಕುಂಬಳಕಾಯಿ, ಸೋರೆಕಾಯಿ, ಯಾವ ತರಕಾರಿಗಳನ್ನು ಜ್ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂಥ ತರಕಾರಿಗಳನ್ನ ಜ್ಯೂಸ್ ಮಾಡ್ಕೊಂಡು ಸೇವನೆ ಮಾಡ್ಬೋದು. ಕೆಮಿಕಲ್ ಸೋಪು, ಶಾಂಪೂ ಬಳಸಿ ಸ್ನಾನ ಮಾಡೋದು ಚರ್ಮದ ಕಾಂತಿಗೆ ಒಳ್ಳೆಯದಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಸ್ಕಿನ್ ಗ್ಲೋ ಆಗ್ತಕ್ಕಂಥ ಒಂದಿಷ್ಟು ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಚರ್ಮದ ಕಾಂತಿ ವೃದ್ಧಿಯಾಗಬೇಕು ಅಂದರೆ ನಮ್ಮ ಆಯುರ್ವೇದದ ಪ್ರಕಾರ ಪಿತ್ತ ಸಾಮ್ಯಾವಸ್ಥೆಯಲ್ಲಿರಬೇಕು, ಕ್ರಿಯಾಶೀಲವಾಗಿರಬೇಕು. ಅಂದಾಗ ಚರ್ಮದಲ್ಲಿ ಕಾಂತಿ, ಅದ್ಭುತವಾಗಿರ್ತಕ್ಕಂಥ ತೇಜಸ್ಸು ವೃದ್ಧಿಯಾಗುತ್ತೆ ಅಂಥೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಚರ್ಮಕ್ಕೆ ತುಂಬ ಒಳ್ಳೆಯ ವರ್ಣವನ್ನು ಕೊಡುವ ಶಕ್ತಿ ಪಿತ್ತಕ್ಕೆ ಮಾತ್ರವಿದೆ ಅಂತ ಹೇಳಿ ಆಯುರ್ವೇದ ಸಿದ್ಧಾಂತದ ಒಂದು ವಿಜ್ಞಾನ. ಇಲ್ಲಿ ಭ್ರಾಜಕ ಪಿತ್ತ ಅಂತ ಮುಖ್ಯವಾಗಿ ನಮ್ಮ ಸ್ಕಿನ್ ಟೋನನ್ನು ಕ್ರಿಯಾಶೀಲವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಹಾಗೆಯೇ ನಮ್ಮ ಮಾಡರ್ನ್ ಮೆಡಿಕಲ್ ಸೈನ್ಸಿನ ಸಂಶೋಧನೆಗಳನ್ನು ನಾವು ಗಮನಿಸ್ತಾ ಹೋದ ಹಾಗೆ ಯಾರಲ್ಲಿ ಈ ಚರ್ಮಕ್ಕೆ ಬೇಕಾಗಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪೋಷಕ ಸತ್ವಗಳು ವಿಟಮಿನ್ ಇ ಆಗಿರ್ಬೋದು, ಜಿಂಕ್ ಆಗಿರ್ಬೋದು, ಆ್ಯಂಟಿ ಆಕ್ಸಿಡೆಂಟ್ ನೈಟ್ರಿಕ್ ಆಕ್ಸೈಡ್ನ ಪ್ರಮಾಣ ಆಗಿರಬಹುದು, ಹಾಗೆಯೇ ಹಲವಾರು ವಿಟಮಿನ್ಸ್ ಮತ್ತು ಪ್ರೋಟೀನ್ ಅಂಶಗಳು, ಮಿನರಲ್ಸ್ಗಳ ಅಂಶಗಳು, ಜೊತೆಗೆ ಫೈಬರ್ನ ಅಂಶ, ಇವುಗಳ ಒಂದು ಸಮತೋಲನವಾಗಿರ್ತಕ್ಕಂಥ ಶಕ್ತಿ ನಮ್ಮ ಚರ್ಮಕ್ಕೆ ದೊರೆತರೆ ಚರ್ಮದಲ್ಲಿ ಯಾವ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. ಚರ್ಮದ ಒಂದು ವರ್ಣ ತುಂಬ ಬ್ರೈಟಾಗಿರ್ತದೆ. ಹಾಗೆ ಈ ಒಂದು ಚರ್ಮದ ಬ್ರೈಟ್ನೆಸ್ಸನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ನಾವು ಗಮನಿಸೋದಾದರೆ, ಹಣ್ಣುಗಳನ್ನು ಮೊದಲು ನೋಡೋಣ. ಹಣ್ಣುಗಳಲ್ಲಿ ಪಪ್ಪಾಯ ಹಾಗೂ ಈ ಪೇರು ಹಣ್ಣು ಅಂತ ಕರೀತಾರೆ. ನಮ್ಮ ದಕ್ಷಿಣ ಕರ್ನಾಟಕದ ಭಾಗದ ಜನರು ಇದನ್ನು ಚೇಪೆಕಾಯಿ ಅಂತ ಕರೀತಾರೆ. ಪೇರು, ಗೋವಾ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ. ಅದರ ಜೊತೆಗೆ ದ್ರಾಕ್ಷಿ ಮತ್ತು ಆರೆಂಜು, ಮೋಸಂಬಿ, ಪೈನಾಪಲ್, ಹೀಗೆ ಇವೆಲ್ಲವುಗಳು ಒಟ್ಟಿನಲ್ಲಿ ಹುಳಿ ಅಂಶವನ್ನು ಹೊಂದಿರತಕ್ಕಂಥ ಹಣ್ಣುಗಳಲ್ಲಿ ವಿಟಮಿನ್ ಸಿ ಅಂಶ ಚೆನ್ನಾಗಿರ್ತದೆ. ಅದು ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡುತ್ತದೆ. ಇವೆಲ್ಲ ಹಣ್ಣುಗಳು. ಮತ್ತು ಕಲ್ಲಂಗಡಿ ಹಣ್ಣಲ್ಲೂ ಕೂಡ ಒಳ್ಳೆಯ ಅಂಶಗಳು, ಚರ್ಮಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅಂಶಗಳಿದ್ದಾವೆ. ಇವೆಲ್ಲ ಸಿಹಿ ಹಣ್ಣುಗಳು ಮತ್ತು ಹುಳಿ ಹಣ್ಣುಗಳು. ಏನಂದರೆ ಒಟ್ಟಿಗೆ ತಿನ್ನಬಾರದು. ಸಿಹಿ ಹಣ್ಣನ್ನು ಹುಳಿ ಹಣ್ಣನ್ನು ಒಟ್ಟಿಗೆ ತಿನ್ನೋದ್ರಿಂದ ಅದು ವಿರುದ್ಧ ಆಹಾರ ಆಗ್ತದೆ. ಅದಕ್ಕೆ ಒಂದು ದಿನಕ್ಕೆ ಯಾವುದಾದ್ರೂ ಒಂದು ಹಣ್ಣನ್ನು ನಾವು ತಿನ್ನಬಹುದು. ಸೀಸನ್ನಿಗೆ ಅನುಗುಣವಾಗಿ ಹಣ್ಣುಗಳನ್ನು ತಿನ್ನಬೇಕು. ಯಾವುದೋ ಸೀಸನಲ್ಲಿ ಯಾವುದೋ ಹೈಬ್ರಿಡ್ ತಳಿಯ ಹಣ್ಣುಗಳನ್ನು ತಿನ್ನೋದು ಅದು ನಮ್ಮ ಆರೋಗ್ಯಕ್ಕೆ ತುಂಬ ಹಾನಿಕಾರಕವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಈ ಹಣ್ಣುಗಳನ್ನು ನಾವು ಗಮನಿಸಿದ್ವಿ. ಕಿವಿ ಫ್ರೂಟು ಮತ್ತು ಡ್ರ್ಯಾಗನ್ ಫ್ರೂಟು ಕೂಡ ಈ ಒಂದು ಚರ್ಮಕ್ಕೆ ಭಾಳ ಒಳ್ಳೆಯದು. ಇನ್ನು ಡ್ರೈ ಫ್ರೂಟ್ಸ್ಗಳನ್ನು ನೆನೆಸಿ ಸೇವನೆ ಮಾಡೋದ್ರಿಂದ ನಮ್ಮ ಚರ್ಮದ ಜೀವಶಕ್ತಿನ ಕಾಪಾಡತಕ್ಕಂಥ ಎಲ್ಲ ಫ್ಯಾಟಿ ಆಸಿಡ್ಗಳು, ಮಿನರಲ್ಸ್, ವಿಟಮಿನ್ಸ್, ಫೈಬರ್ಸ್ ಅಂಶಗಳು ನಮಗೆ ಅದರಲ್ಲಿ ಹೇರಳವಾಗಿ ಸಿಗ್ತವೆ. ಅದಕ್ಕಾಗಿ ಗೋಡಂಬಿ, ಬಾದಾಮಿ, ಮುಖ್ಯವಾಗಿ ಬಾದಾಮಿ, ವಾಲ್ನಟ್ಟು, ಖರ್ಜೂರ, ಒಣಗಿದ ದ್ರಾಕ್ಷಿ, ಪಿಸ್ತಾ ಇವುಗಳನ್ನು ಒಂದೊಂದು ಡ್ರೈ ಫ್ರೂಟ್ಸನ್ನು 2 ರಿಂದ 3 ಇಷ್ಟು ಪ್ರಮಾಣದಲ್ಲಿ ತೆಗೆದುಕೊಂಡು ನೀರಿನಲ್ಲಿ ನೆನೆಸಬೇಕು. ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ಸೇವನೆ ಮಾಡೋದು. ಬಾದಾಮಿಯನ್ನು ಸೇವನೆ ಮಾಡಬೇಕಾದ್ರೆ ಅದರ ಸಿಪ್ಪೆ ತೆಗಿಬೇಕು. ಯಾವುದನ್ನು ಸಿಪ್ಪೆ ತೆಗಿಲಿಕ್ಕೆ ಆಗ್ತದೆ ಎಲ್ಲವನ್ನು ಸಿಪ್ಪೆ ತೆಗೆದು ತಿನ್ಬೇಕು ನೆನೆಸಿದ ಮೇಲೆ. ಯಾಕಂದರೆ ಆ ನೆನೆಸಿದಾಗ ಅದು ಮೊಳಕೆ ಬರಲಿಕ್ಕೆ ಅಂತ ತನ್ನ ರಕ್ಷಣೆಗೆ ಆ ಸಿಪ್ಪೆಯಲ್ಲಿ ವಿಷ ಅಂಶವನ್ನು ಬಿಟ್ಟಿರ್ತದೆ. ಈ ಒಂದು ಬೀಜ ಯಾವುದಾದ್ರೂ ನೆಲಕ್ಕೆ ಹಾಕಿದಾಗ ಅದು ಬೆಳಿಬೇಕಲ್ಲ, ಅದಕ್ಕೆ ಕ್ರಿಮಿಕೀಟಗಳ ಬಾಧೆ ಆಗಬಾರದು ಅಂತೇಳಿ ಆ ಸಿಪ್ಪೆಯಲ್ಲಿ ಅದೇನಾಗಿರ್ತದಂತೆ ವಿಷದ ಕವಚವನ್ನದು ಹಾಕಿಕೊಂಡಿರ್ತದೆ. ಅದಕ್ಕಾಗಿ ಸಿಪ್ಪೆ ತೆಗೆದು ನಾವು ಸೇವನೆ ಮಾಡಬೇಕು. ಇನ್ನು ಡ್ರೈ ಫ್ರೂಟ್ಸ್ಗಳಾಯಿತು. ಇದಾದ ಮೇಲೆ ತರಕಾರಿಗಳಲ್ಲಿ ಕ್ಯಾರೆಟು, ಬೀಟ್ರೂಟು, ಬೂದು ಕುಂಬಳಕಾಯಿ, ಸೋರೆಕಾಯಿ, ಸೌತೆಕಾಯಿ, ಟಮಾಟೊ, ಹೀಗೆ ಮತ್ತು ಬೀನ್ಸು, ಬೆಂಡೆಕಾಯಲ್ಲೂ ಕೂಡ ಚರ್ಮಕ್ಕೆ ಬೇಕಾಗಿರುವ ಎಲ್ಲ ಪೋಷಕ ಸತ್ವಗಳ ಜೊತೆ ಜೊತೆಗೆ ಚರ್ಮದ ಒಂದು ಆ್ಯಂಟಿ ಏಜಿಂಗ್ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಎಲ್ಲ ಒಂದು ರಾಸಾಯನಿಕ ಸಂಯೋಜನೆಗಳು ಹಾಗೂ ಔಷಧಿ ಸತ್ವಗಳು ಈ ತರಕಾರಿಯಲ್ಲಿ ಇದ್ದಾವೆ. ಯಾವ ತರಕಾರಿಗಳನ್ನು ಜ್ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂಥ ತರಕಾರಿಗಳನ್ನ ಜ್ಯೂಸ್ ಮಾಡ್ಕೊಂಡು ಸೇವನೆ ಮಾಡ್ಬೋದು. ಯಾವ ತರಕಾರಿಗಳನ್ನ ಜ್ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂಥವನ್ನ ಪಲ್ಯದ ರೂಪದಲ್ಲಿ ಸೇವನೆ ಮಾಡ್ಬೋದು. ಸೊಪ್ಪುಗಳಲ್ಲಿ ಬಹಳ ಮುಖ್ಯವಾಗಿ ನುಗ್ಗೆ ಸೊಪ್ಪು, ಬಸಳೆ ಸೊಪ್ಪು, ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ನುಗ್ಗೆ ಸೊಪ್ಪು, ಇವೆಲ್ಲ ಸೊಪ್ಪುಗಳು ಕೂಡ ಸ್ಕಿನ್ ಟೋನನ್ನು ಹೆಚ್ಚಿಗೆ ಮಾಡತಕ್ಕಂಥ ಎಲ್ಲ ಔಷಧಿ ಸತ್ವಗಳನ್ನು, ಪೋಷಕ ಸತ್ವಗಳನ್ನು ಹೊಂದಿದವೆ. ಹೀಗೆ ನಾನು ಹೇಳಿರ್ತಕ್ಕಂಥ ಈ ತರಕಾರಿ ಸೊಪ್ಪುಗಳನ್ನು ನೀವು ಆಹಾರದಲ್ಲಿ ಬಳಸ್ಬೋದು ಅಥವಾ ಜ್ಯೂಸ್ ರೂಪದಲ್ಲಿ ಬಳಸ್ಬೋದು. ಹೀಗೆ ನೀವು ಸೊಪ್ಪು, ತರಕಾರಿ, ಹಣ್ಣುಗಳನ್ನು, ಡ್ರೈ ಫ್ರೂಟ್ಸ್ಗಳನ್ನು ಸಮತೋಲನವಾಗಿ ಸೇವನೆ ಮಾಡೋದ್ರಿಂದ ನಿಮ್ಮ ಒಳಗಿರ್ತಕ್ಕಂಥ ಎಲ್ಲ ಒಂದು ಪೋಷಕ ಸತ್ವಗಳ ಕೊರತೆಯ ಸಮಸ್ಯೆ ಹಾಗೂ ಚರ್ಮದಲ್ಲಿ ಇರ್ತಕ್ಕಂಥ ಟಾಕ್ಸಿಸಿಟಿಯ ಸಮಸ್ಯೆಗಳನ್ನು ನೀವು ದೂರ ಮಾಡಬಹುದು. ಮುಖ್ಯವಾಗಿ ಚರ್ಮದಲ್ಲಿ ಮೆಲನಿನ್ ಅಂತಕ್ಕಂಥ ಒಂದು ಅಂಶದ ಅಸಮತೋಲನದಿಂದನೇ ಚರ್ಮ ಏನಾಗುತ್ತೆ, ಡಾರ್ಕ್ ಆಗುತ್ತೆ, ಚರ್ಮದಲ್ಲಿ ಕಳಾಹೀನವಾಗ್ತದೆ. ಆ ಮೆಲನಿನ್ ಅಂಶವನ್ನು, ಪಿಗ್ಮೆಂಟನ್ನು ನಾವು ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳಿಕ್ಕಾಗಿ ನಾವು ಮುಖ್ಯವಾಗಿ ಚರ್ಮದ ಸ್ವಚ್ಛತೆಯನ್ನು ಕಾಯ್ದುಕೊಳ್ಳೋದು ಭಾಳ ಮುಖ್ಯ. ಚರ್ಮಕ್ಕೆ ಬೇಕಾಗಿರೋ ಪೋಷಕ ಸತ್ವಗಳನ್ನು ಒದಗಿಸೋದು ಭಾಳ ಮುಖ್ಯ. ಹಾಗೆಯೇ ಚರ್ಮದ ಜೀವಕೋಶಗಳನ್ನು ರೆಜುವಿನೇಷನ್ ಮಾಡೋದು, ರೀಫ್ರೆಶ್ ಮಾಡೋದು, ರೀಸ್ಟಾರ್ಟ್ ಮಾಡೋದು ಕೂಡ ಅಷ್ಟೇ ಮುಖ್ಯ. ಈ ಎಲ್ಲ ಸೊಪ್ಪು, ತರಕಾರಿ, ಹಣ್ಣುಗಳು, ಡ್ರೈ ಫ್ರೂಟ್ಸ್ಗಳನ್ನು ನಾವು ಸರಿಯಾಗಿ ಸಮತೋಲನವಾಗಿ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಇವೆಲ್ಲ ಸತ್ವಗಳನ್ನು ನಾವು ಚರ್ಮದಲ್ಲಿ ಕ್ರಿಯಾಶೀಲಗೊಳಿಸ್ಕೋಬೋದು. ಅದಕ್ಕೆ ಚರ್ಮದ ಕಾಂತಿಯನ್ನು ನಾವು ಹೆಚ್ಚಿಸಲಿಕ್ಕೆ ಕೇವಲ ಎಕ್ಸ್ಟರ್ನಲ್ ಲೇಪನಗಳನ್ನು ಮಾಡೋದಷ್ಟೇ ಮುಖ್ಯ ಅಲ್ಲ, ಒಳಗಿನಿಂದ ಅದು ಶುದ್ಧವಾದಾಗ ಅದೇನಾಗುತ್ತೆ, ನ್ಯಾಚುರಲ್ ಆಗಿಯೇ ಮತ್ತು ಪರ್ಮನೆಂಟ್ ಆಗಿಯೇ ಸ್ಕಿನ್ ಬ್ರೈಟ್ ಆಗ್ತಾ ಹೋಗ್ತದೆ. ಇಲ್ಲಾಂದರೆ ನಾವು ಹೊರಗೆ ಎಷ್ಟೇ ಮಾಡಿದರೂ ಕೂಡ ಅದು ತಾತ್ಕಾಲಿಕ. ಎಳೆನೀರು ಸೇವನೆ ಮಾಡೋದು ಸ್ಕಿನ್ನಿಗೆ ಬಹಳ ಒಳ್ಳೆಯದು. ಫ್ರೆಶ್ ಕಬ್ಬಿನ ಜ್ಯೂಸನ್ನು ಸೇವನೆ ಮಾಡೋದು ಸ್ಕಿನ್ನಿಗೆ ಭಾಳ ಒಳ್ಳೆಯದು. ಇನ್ನೊಂದು ಮರ್ತೇ ಬಿಟ್ಟಿದ್ದೆ, ಹಣ್ಣುಗಳಲ್ಲಿ ಮಾವಿನ ಹಣ್ಣು, ಹಣ್ಣುಗಳ ರಾಜ ಅಂತ ಕರೀತಾರೆ. ಮಾವಿನ ಹಣ್ಣನ್ನು ನಾವು ಸೇವನೆ ಮಾಡೋದ್ರಿಂದನೂ ಕೂಡ ಸೀಸನಲ್ ಫ್ರೂಟ್ ಆಗಿರಬೇಕು ಮತ್ತು ಕೆಮಿಕಲ್ ಹಾಕದೆ ತಯಾರು ಮಾಡ್ತಕ್ಕಂಥ ಹಣ್ಣಾಗಿರಬೇಕು. ಅದು ಕೂಡ ಚರ್ಮದ ಒಂದು ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಭಾಳ ಒಳ್ಳೆಯ ಸಹಕಾರವಾಗಿ ಕೆಲಸ ಮಾಡ್ತದೆ. ಇನ್ನು ಕೆಲವೊಂದಿಷ್ಟು ಎಕ್ಸ್ಟರ್ನಲ್ ಲೇಪನಗಳನ್ನ ಒಳಗಡೆಯಿಂದ ನಾವು ಸರಿಯಾಗಿ ಸಮತೋಲನವನ್ನು ಕಾಯ್ದುಕೊಂಡಾಗ ಆಹಾರದ ಮೂಲಕ ನಾವು ಎಕ್ಸ್ಟರ್ನಲ್ ಲೇಪನ ಮಾಡಿಕೊಂಡ್ರೆ ಅದು ಉಪಯೋಗ ಆಗುತ್ತೆ. ನಾವು junk food, fast food, bakery ಪದಾರ್ಥ, ಚಹಾ, ಕಾಫಿ, ಹೆಚ್ಚು ಖಾರ ಮಸಾಲೆ ಪದಾರ್ಥ ಇಂಥವೆಲ್ಲ ತಿಂದು ಆ ಕೋಲ್ಡ್ ಡ್ರಿಂಕ್ಸ್ ಅದು ಇದೆಲ್ಲ ಹಾಳು ಮೂಳು ಕುಡಿದು ಪಿತ್ತ ಹೆಚ್ಚಿಗೆ ಮಾಡಿಕೊಂಡು ಪಿತ್ತ ವಿಕಾರ ಮಾಡಿಕೊಂಡು ನಾವೇನೇ ಎಕ್ಸ್ಟರ್ನಲ್ ಅಪ್ಲೈ ಮಾಡಿಕೊಂಡ್ರು ಕೂಡ ಯೂಸ್ ಆಗೋದಿಲ್ಲ. ಪಿತ್ತ ಸಾಮ್ಯಾವಸ್ಥೆಯಲ್ಲಿದ್ದರೆ ಚರ್ಮದ ಕಾಂತಿ ವೃದ್ಧಿ ಆಗುತ್ತೆ. ಪಿತ್ತ ಹಾಳಾದರೆ ಚರ್ಮದ ಕಾಂತಿ ಸಂಪೂರ್ಣವಾಗಿ ಹಾಳಾಗ್ತಾ ಹೋಗ್ತದೆ. ಅದಕ್ಕೆ ಪಿತ್ತವನ್ನು ಸಾಮ್ಯಾವಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಹೇಳಿದ್ವಿ. ಮತ್ತು ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ, ತುಪ್ಪ ಇವೆಲ್ಲವುಗಳನ್ನು ಕೂಡ ಬಳಸೋದು ಅತ್ಯಂತ ಒಳ್ಳೆಯದು ನಮ್ಮ ಚರ್ಮದ ಕಾಂತಿಗೆ. ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಇವು ಪಂಚಾಮೃತಗಳು ಅಂತ ಕರೀತಾರೆ. 5 ಇವುಗಳನ್ನ ನಾವು ಆಹಾರದಲ್ಲಿ ಬಳಸೋದು ಬಹಳ ಒಳ್ಳೆಯದು. ಆದರೆ ನಾಟಿ ಹಸುವಿನ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಆಗಬೇಕು. ಜರ್ಸಿ ಹಸುವಿಂದು ಅಷ್ಟೊಂದು ಉಪಯೋಗ ಆಗುವುದಿಲ್ಲ. ಹೀಗೆ ಇದಾದಮೇಲೆ ಕೆಲವೊಂದಿಷ್ಟು ಲೇಪನಗಳನ್ನು ನಾವು ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಬಳಸಬಹುದು. ಅವುಗಳನ್ನು ನಾನು ಹೇಳ್ತೇನೆ. ಒಂದು ಕೆಲವೊಂದಿಷ್ಟು ಮನೆಮದ್ದುಗಳು ನಿಮ್ಗೆ ಹೇಳ್ತೇನೆ, ಅದ್ರಲ್ಲಿ ನಿಮ್ಗೆ ಯಾವ್ದು ಸುಲಭ ಆಗುತ್ತೆ ಅದನ್ನ ನೀವು ಮಾಡ್ಕೊಳ್ಳಿ. ನಂಬರ್ 1, ಒಂದನೇದು ಏನು ಅಂದರೆ ಲೋಳೆ ಸರ, ಅಲೋವೆರಾ ಅಂತ ಕರೀತಾರೆ. ಈ ಲೋಳೆ ಸರವನ್ನು, ಅಲೋವೆರಾವನ್ನು ನೀವೇನು ಮಾಡ್ಬೇಕಂದ್ರೆ ಲೋಳೆ ಸರ ಮತ್ತು ರೋಸು, ಗುಲಾಬಿ ಮತ್ತು ದಾಸವಾಳ, ವಂಡರ್ಫುಲ್ ಕಾಂಬಿನೇಷನ್ ಇದು. ನೀವು ಮಾಡಿ ನೋಡಿ ಇದನ್ನು. ಲೋಳೆ ಸರ, ಗುಲಾಬಿ ಮತ್ತು ದಾಸವಾಳ ಇವು ಮೂರನ್ನು ಕೂಡ ಸಮ ಪ್ರಮಾಣದಲ್ಲಿ ಸೇರಿಸಿ ಚೆನ್ನಾಗಿ ಮಿಕ್ಸಿಗೆ ಹಾಕಬೇಕು. ಅದು ಪೇಸ್ಟ್ ಥರ ಆಗುತ್ತೆ. ಸಮ ಪ್ರಮಾಣ, ಇವೆಲ್ಲ ಒಂದು ಹೆಚ್ಚು ಒಂದು ಕಡಿಮೆ ಅಲ್ಲ, ಸಮ ಪ್ರಮಾಣ. ಇಲ್ಲ ಪೇಸ್ಟ್ ಮಾಡಿದ ಮೇಲೆ ಆದರೂ ಎಲ್ಲವನ್ನೂ ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ಳಿ. ಹೀಗೆ ಆ ಪೇಸ್ಟನ್ನು ಸಮ ಪ್ರಮಾಣದಲ್ಲಿ ಸೇರಿಸ್ಕೊಂಡು ಮತ್ತೆ ಅದು ಮಿಕ್ಸ್ ಮಾಡಿ ಅದನ್ನು ಮೈ ತುಂಬನ ಅಪ್ಲೈ ಮಾಡ್ಕೋಬೋದು, ಅಥವಾ ಫೇಸ್ ಪ್ಯಾಕ್ ಥರ ಫೇಸ್ಗಾದರೂ ಹಾಕೋಬೋದು, ಅಥವಾ ಕುತ್ತಿಗೆಯಲ್ಲಿ ಭುಜದ ಕೆಳಭಾಗದಲ್ಲಿ ಹೆಚ್ಚು ಕಪ್ಪಾಗಿರ್ತದೆ, ಅಥವಾ ಬೆನ್ನಿನ ಭಾಗದಲ್ಲಿ ಕೆಲವರಿಗೆ ಕಪ್ಪಾಗಿರ್ತದೆ, ಹಣೆ ಮೇಲೆ ಕಪ್ಪಾಗಿರ್ತದೆ, ಎಲ್ಲಿ ಕಪ್ಪಾಗಿದೆ ಎಲ್ಲಾದರೂ ಅಪ್ಲೈ ಮಾಡ್ಕೋಬೋದು, ಅಥವಾ ಹೋಲ್ ಬಾಡಿನೂ ಕೂಡ ಇದನ್ನು ಅಪ್ಲೈ ಮಾಡ್ಕೋಬೋದು. ಇದು ತುಂಬ ನೀವು ಎಷ್ಟೇ ಸೌಂದರ್ಯವರ್ಧಕಗಳನ್ನು ಬಳಸಿದ್ರೂ ಕೂಡ, ನೀವೆಷ್ಟೇ ಬ್ಯೂಟಿ ಟ್ರೀಟ್ಮೆಂಟ್ಗಳನ್ನು ತೆಗೆದುಕೊಂಡ್ರೂ ಕೂಡ ಒಂದು ಕಾಂತಿ ಬರದೇ ಇರೋದು. ಇದರಲ್ಲಿ ಭಾಳ ಕ್ವಿಕ್ಕಾಗಿ ನಿಮಗೆ ಚರ್ಮದ ಕಾಂತಿ ವೃದ್ಧಿಯಾಗುತ್ತೆ. ಇದನ್ನೆಲ್ಲ ಹಚ್ಕೊಂಡ್ಮೇಲೆ ಒಂದು ತಾಸು ಬಿಟ್ಟ ಮೇಲೆ ನೀವು ಉಗುರು ಬೆಚ್ಚ ನೀರು ಅಥವಾ ತಣ್ಣೀರಿನಿಂದ ತೊಳಿಬೇಕು ಚರ್ಮವನ್ನು.
ಇದಾದ ಮೇಲೆ ಎರಡನೇ ಮನೆ ಮದ್ದು ಏನಂತ ಹೇಳಿದ್ರೆ ಶ್ರೀಗಂಧ ಅಂತ ಸಿಗ್ತದೆ. ಅದನ್ನು ಪೌಡ್ರ್ ತರಬಾರ್ದು, ಕಟ್ಟಿಗೆನೇ ತರಬೇಕು. ಆ ಶ್ರೀಗಂಧದ ಕಟ್ಟಿಗೆಯನ್ನು ತೇಯಬೇಕು. ಅದರ ಲೇಪನವನ್ನು, ಅದರ ಪೇಸ್ಟನ್ನು, ಶ್ರೀಗಂಧದ ಪೇಸ್ಟು ಜೊತೆಗೆ ಎಳೆನೀರು ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಒಂದು 100 mlನಷ್ಟು ಈ ಎಳನೀರಿದ್ದರೆ ಅದಕ್ಕೆ 50 mlನಷ್ಟು ಶ್ರೀಗಂಧದ ಪೇಸ್ಟ್ ಹಾಕಬೇಕು. ಎಲ್ಲ ಮಿಶ್ರಣ ಮಾಡಿ ಮೈ ತುಂಬ ಹಚ್ಚಿ ಅದನ್ನು ಚೆನ್ನಾಗಿ ಉಜ್ಜಬೇಕು. ಒಂದು ತಾಸಿನ ನಂತರ ನಾವು ಸ್ನಾನ ಮಾಡೋದ್ರಿಂದ ಕಾಂತಿ ಎಷ್ಟು ಚೆನ್ನಾಗಿರುತ್ತಂದರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಕಾಂತಿ. ತೆಂಗಿನ ಎಳೆನೀರಿನಲ್ಲಿ ಎಷ್ಟು ವಿಶೇಷವಾಗಿರ್ತಕ್ಕಂಥ ಮಿನರಲ್ಸ್ಗಳಿದ್ದಾವೆ, ಪೋಷಕ ಸತ್ವಗಳಿದ್ದಾವೆ, ಆ್ಯಂಟಿ ಆಕ್ಸಿಡೆಂಟ್ಗಳಿದ್ದಾವೆ. ಅದು ನಮ್ಮ ಜನಪದ ಗರತಿಯರು ಕೂಡ ಆಡಿಬಾ ಎನಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿ ನೀರು ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ ಅಂತ ಹೇಳಿದರು. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಅದರ ಮಹಿಮೆಯನ್ನು ಅವರು ಗುಣಗಾನ ಮಾಡ್ತಾರೆ. ತೆಂಗಿನಕಾಯಿ ತಿಳಿನೀರು ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನೋ ಅಂತ ಹೇಳಿ ಜನಪದ ಹೇಳ್ತಾರೆ. ಅಂದರೆ ಆ ತೆಂಗಿನಕಾಯಿ ಎಳ್ನೀರಿಂದ ಮುಖ ಬಂಗಾರದ ಥರ ಹೊಳಿತದೆ ಅಂತ ಹೇಳಿ ಅವರು ಪ್ರಯೋಗ ಮಾಡಿ ಅವರ ಅನುಭವವನ್ನು ಆ ಒಂದು ಜನಪದ ಸಾಹಿತ್ಯದಲ್ಲಿ ಅವರು ಬರೆದಿಟ್ಟಿದ್ದಾರೆ. ಹಾಗೆಯೇ ಈ ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಮಿಲ್ಕ್, ಹಾಲು ಬಹಳ ಒಳ್ಳೆಯದು. ಮಿಲ್ಕ್ ಕ್ಲೆನ್ಸಿಂಗ್ ಅಂತ ಕೆಲವೊಂದಿಷ್ಟು ಬ್ಯೂಟಿ ಪಾರ್ಲರ್ಗಳಲ್ಲಿ ಮಾಡ್ತಾರೆ ನೋಡಿ. ಹಾಗೆಯೇ ಹಾಲನ್ನು ತಗೊಂಡು ಚೆನ್ನಾಗಿ ಸ್ವಲ್ಪ ಕೆನೆ ಮತ್ತು ಹಾಲು ಮಿಶ್ರಣ ಮಾಡಿ ಚೆನ್ನಾಗಿ ಮೈಗೆಲ್ಲ ಹಚ್ಚಿ ಉಜ್ಜಬೇಕು. ಚೆನ್ನಾಗಿ ಉಜ್ಜಿ ಒಂದು ತಾಸಿನ ನಂತರ ಸ್ನಾನ ಮಾಡೋದು ಚರ್ಮದ ಕಾಂತಿ ಹೆಚ್ಚಿಸ್ತದೆ. ನಾಲ್ಕನೆಯ ಮನೆಮದ್ದು ಏನಂದರೆ ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿ, ದಾಸವಾಳದ ಹೂವು, ಗುಲಾಬಿ ಹೂವು, ಈ ಮೂರನ್ನು ಸೇರಿಸಿ ಏನು ಮಾಡಬೇಕು ಅಂತ ಹೇಳಿದ್ರೆ ಎಳನೀರಿನಲ್ಲಿ ಹಾಕಿ ಚೆನ್ನಾಗಿ ಪೇಸ್ಟ್ ತಯಾರಿಸ್ಕೊಳ್ಬೇಕು. ಈ ಪೇಸ್ಟನ್ನು ನೀವು ಅಪ್ಲೈ ಮಾಡೋದ್ರಿಂದ, ಅಪ್ಲೈ ಮಾಡಿ 1 ಅವರ್ ಆದಮೇಲೆ ಸ್ನಾನ ಮಾಡೋದ್ರಿಂದ ತುಂಬ ಚೆನ್ನಾಗಿ ಚರ್ಮದ ಕಾಂತಿ ವೃದ್ಧಿಯಾಗತ್ತೆ. ನಂಬರ್ 5, ಐದನೇ ಮನೆ ಮದ್ದು ಚರ್ಮದ ಕಾಂತಿಯನ್ನು ವೃದ್ಧಿ ಮಾಡಲಿಕ್ಕೆ ಏನು ಅಂತ ಹೇಳಿದ್ರೆ ಹರ್ಬಲ್ ಬಾತ್ ಮಾಡ್ಬೋದು. ಹರ್ಬಲ್ ಬಾತ್, ಹೊಂಗೆ ಸೊಪ್ಪು, ಹೊಂಗೆ ಎಲೆ ಅಂತ ಸಿಗ್ತದೆ. ಹೊಂಗೆ ಮರ ನೋಡಿದ್ರಲ್ಲ ನೀವೆಲ್ಲ? ಆ ಹೊಂಗೆ ಎಲೆ, ಆಮೇಲೆ ಅರಳಿ ಎಲೆ, ಉತ್ತರಾಣಿ ಎಲೆ, ಹೊಂಗೆ ಎಲೆ, ಅರಳಿ ಎಲೆ, ಉತ್ರಾಣಿ ಎಲೆ, ಇವು ಬೆಸ್ಟ್ ಸ್ಕಿನ್ ಬ್ರೈಟ್ನೆಸ್ಸನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಔಷಧಿ ಸತ್ವಗಳು ಇದರಲ್ಲಿದ್ದಾವೆ. ಹೆಚ್ಚು ಆಕ್ಸಿಜನ್ ಸತ್ವ ಇದರಲ್ಲಿದೆ. ಆ್ಯಂಟಿ ಆಕ್ಸಿಡೆಂಟ್ ಆಗಿ ನೈಟ್ರಿಕ್ ಆಕ್ಸೈಡ್ನ ಸತ್ವವನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿಯಾಗಿ ಇದು ಕೆಲಸ ಮಾಡುತ್ತೆ. ಚರ್ಮದ ಜೀವಕೋಶಗಳಿಗೆ ಇದು ಶಕ್ತಿ ತುಂಬುತ್ತದೆ. ಈ ಮೂರೂ ಸೊಪ್ಪುಗಳನ್ನು ಚೆನ್ನಾಗಿ ರುಬ್ಬಿ ಪೇಸ್ಟ್ ತರಿಸ್ಕೊಳ್ಳಿ. ಆ ಪೇಸ್ಟನ್ನು ಮೈ ತುಂಬ ಹಚ್ಚಿ ಒಂದು ತಾಸಿನ ನಂತರ ಸ್ನಾನ ಮಾಡೋದ್ರಿಂದ ಕಾಂತಿ ಅದ್ಭುತವಾಗಿ ದುಪ್ಪಟ್ಟು, 10 ಪಟ್ಟು, 50, 100, 1000 ಪಟ್ಟು ನಮ್ಮ ಚರ್ಮದ ಕಾಂತಿಯನ್ನು ನಾವು ಹೆಚ್ಚಿಸ್ಬೋದು. ಅತಿಶಯೋಕ್ತಿ ಅಲ್ಲ, ನಾನು 10 ಪಟ್ಟು 1000 ಪಟ್ಟು ಯಾಕೆ ಹೇಳಿದೆ ಅಂದರೆ ಅಷ್ಟು ಚೈತನ್ಯ ಶಕ್ತಿಯನ್ನು ವೃದ್ಧಿಸ್ತಕ್ಕಂಥ ಶಕ್ತಿ ಪ್ರಕೃತಿಗೆ ಇದೆ. ಪ್ರಕೃತಿ ಎಣಿಕೆಗೆ ಬಾರದ ಪ್ರಮಾಣದಷ್ಟು ನಮ್ಮನ್ನು ಏನು ಮಾಡುತ್ತೆ ಅಂತ ಹೇಳಿದ್ರೆ ಎಣಿಸಲಾಗದಷ್ಟು ನಮಗೆ ಒಳ್ಳೆಯ ಲಾಭಗಳನ್ನು ಕೊಡ್ತದೆ. ಅದಕ್ಕೆ ನಾನು ಭಾವನಾತ್ಮಕವಾಗಿ ನಿಮಗೆ ಹಂಗೆ ಹೇಳಿದೆ. ಹೀಗೆ ಇಷ್ಟನ್ನು ನೀವು ಮಾಡ್ಕೋಬೋದು. ಜೊತೆಗೆ ಆತ್ಮೀಯರೇ, ಕೆಮಿಕಲ್ ಸೋಪು ಶಾಂಪೂ ಬಳಸಿ ಸ್ನಾನ ಮಾಡೋದು ಚರ್ಮದ ಕಾಂತಿಗೆ ಒಳ್ಳೆಯದಲ್ಲ. ಅದಕ್ಕೆ ನೀವು ಇದನ್ನೆಲ್ಲ ಲೇಪನ ಮಾಡಿಕೊಂಡು ಸೋಪು ಶಾಂಪು ಹಾಕಬಾರ್ದು. ಕಡಲೆ ಹಿಟ್ಟು ಅರ್ಧ kg, 1/4 kg ಮೆಂತ್ಯ ಪೌಡ್ರು, 100 ಗ್ರಾಮ್ ಕಸ್ತೂರಿ ಅರಿಶಿನ ಇನ್ನು ಸೇರಿಸಿ ಸ್ನಾನ ಚೂರ್ಣ ಮಾಡಿಟ್ಕೊಳ್ಳಿ. ಆ ಚೂರ್ಣದಿಂದ ಸ್ನಾನ ಮಾಡ್ಬೋದು. ಮುಲ್ತಾನಿ ಮಿಟ್ಟಿ ಹಚ್ಚಿ ಸ್ನಾನ ಮಾಡ್ಬೋದು. ಶೀಗೆಕಾಯಿ ಪುಡಿ ಹಚ್ಚಿ ಸ್ನಾನ ಮಾಡ್ಬೋದು. ಹಾಗೆ ಚಿಗರೆ ಪುಡಿ ಅಂತ ಬರ್ತದೆ, ಅದನ್ನು ಹಚ್ಚಿ ಸ್ನಾನ ಮಾಡ್ಬೋದು. ಅಂಟವಾಳಕಾಯಿಯಿಂದ ಸ್ನಾನ ಮಾಡ್ಬೋದು. ನೊರೆ ಬರ್ಬೇಕಂದ್ರೆ ಅಂಡವಾಳಕಾಯಿನೂ ಕೂಡ ಬಳಸ್ಬೋದು. ಹೀಗೆ ಇವುಗಳನ್ನು ನ್ಯಾಚುರಲ್ ಆಗಿರ್ತಕ್ಕಂಥ ಪದಾರ್ಥಗಳನ್ನು ಸ್ನಾನಕ್ಕಾಗಿ ನೀವು ಬಳಸೋದ್ರಿಂದ ಇಷ್ಟೆಲ್ಲ ಮನೆಮದ್ದು ಮಾಡಿದರೆ ಉಪಯೋಗ ಆಗ್ತದೆ. ಇಲ್ಲಾಂದರೆ ನೀವು ಎಷ್ಟೇ ನ್ಯಾಚುರಲ್ ಆಗಿರ್ತಕ್ಕಂಥ ಫೇಸ್ ಪ್ಯಾಕ್ ಆಗಿರ್ಬೋದು, ಬಾಡಿಗೆ ಅದು ಒಂದು ಲೇಪನ ಮಾಡ್ಕೊಳ್ಳೋದಾಗಿರ್ಬೋದು, ಅದನ್ನು ಮಾಡಿ ಮತ್ತದೇ ಸೋಪು ಶಾಂಪುದೆ ಅಂತ ತೊಳೆದ್ರೆ ಏನಾಯಿತು? ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗಾಯಿತು. ಅದಕ್ಕಾಗಿ ನ್ಯಾಚುರಲ್ ಆಗಿರ್ತಕ್ಕಂಥ ರೆಮಿಡಿಯನ್ನು ಮಾಡಿಕೊಂಡಾಗ ಅದನ್ನು ತೊಳಿಲಿಕ್ಕೂ ಕೂಡ ನಾವು ನ್ಯಾಚುರಲ್ ಆಗಿರ್ತಕ್ಕಂಥ ಪದ್ಧತಿಯನ್ನೇ ಉಪಯೋಗ ಮಾಡೋದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಇದೆ. ಆಸಕ್ತಿ ಇರೋರು ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.